ಕೋಮುವಾದಿ ವಕೀಲನಿಗೆ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರ ಮೇಲೆ ಅನ್ಯಾಯ ಎಸಗಿದ ಕೋಮುವಾದಿ ವಕೀಲನಿಗೆ, ಕೋಮುವಾದಿಗಳಿಗೆ, ಕೋಮುವಾದಿಗಳಿಗೆ.
ಜಿಂದಾಬಾದ್ ಜಿಂದಾಬಾದ್. ಬೇಕೇ ಬೇಕು, ಬೇಕೇ ಬೇಕು.
ಸಿಜೆ ಗವಾಯಿ ಸಾಬ್ರ ಮೇಲೆ, ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರ ಮೇಲೆ ಇವತ್ತಿನ ದಿವಸ ಕಾಲ್ನಲ್ಲಿರ್ತಕ್ಕಂಥ ಶೂ ಅನ್ನ ಎಸೆದ್ ಬಿಡ್ತಾನೆ ಬಂಧುಗಳು. ಈ ದೇಶದಲ್ಲಿ ಸ್ವತಂತ್ರ ಬಂದು ಮೊದಲೇ ಘಟನೆ ಇಂತ ಆಘಾತಕಾರಿ ಘಟನೆ ನಡೆದಿರ್ತಕ್ಕಂಥದ್ದು ದಿಲ್ಲಿ ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರ ಆಗಿರ್ತಕ್ಕಂಥ ಅವಮಾನ. ಅದು ಈ ದೇಶಕ್ಕೆ ಆಗಿರ್ತಕ್ಕಂಥ ಅವಮಾನ, ಈ ದೇಶದ ಸಂವಿಧಾನಕ್ಕೆ ಆಗಿರ್ತಕ್ಕಂಥ ಅವಮಾನ. ಈ ದೇಶದಲ್ಲಿ ಸಮಾನತೆ, ಸೋದರತೆ, ಭ್ರಾತೃತ್ವವನ್ನ ಯಾರು ಬಯಸ್ತಾರೋ, ಬುದ್ಧ, ಬಸವ, ಬಾಬಾ ಸಾಹೇಬ್ ಅಂಬೇಡ್ಕರ್ ಎಲ್ಲಾ ಮಹಾನ್ ಮೇಧಾವಿಗಳಿಗೆ ಮಾಡಿರ್ತಕ್ಕಂಥ ಅವಮಾನ. ಈ ದೇಶದಲ್ಲಿ ಸನಾತನವಾದಿಗಳು, ಯಥಾಸ್ಥಿತಿವಾದಿಗಳು ಸಮಾನತೆ ಬರಬಾರ್ದು, ಜಾತೀಯತೆ ಜೀವಂತವಾಗಿರ್ಬೇಕು, ಮೂಢನಂಬಿಕೆ ಜೀವಂತವಾಗಿರ್ಬೇಕು, ಗುಲಾಮರು ಗುಲಾಮರಾಗೇ ಇರಬೇಕು ಅನ್ನೋ ಒಂದು ಮನಸ್ಥಿತಿಯನ್ನ ಇಟ್ಕೊಂಡಿದ್ದಾರೆ. ಇವತ್ತು ಸಿಜೆ ಗವಾಯಿ ಅಂತ ಒಬ್ಬ ನ್ಯಾಯಾಧೀಶರು ಇವತ್ತಿನ ದಿವಸ ಸುಪ್ರೀಂ ಕೋರ್ಟಿನ ಅತ್ಯುನ್ನತ ಸ್ಥಾನವಾಗಿರ್ತಕ್ಕಂಥ ಚೀಫ್ ಏನು ನ್ಯಾಯಾಧೀಶರಾಗಿದ್ದಾರೆ. ಇದು ಸಹಿಸಲಿಕ್ಕಾಗಲಾರ ಮಟ್ಟಿಗೆ ಇವತ್ತಿನ ದಿವಸ ಅವರು ಅವ್ರ ಮೇಲೆ ಸುವರ್ಣ ಎಸೆದಿದ್ದಾರೆ ಬಂಧುಗಳೇ. ಇದನ್ನ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಉಗ್ರವಾಗಿ ಇವತ್ತಿನ ದಿವಸ ಖಂಡಿಸ್ತಾ ಇದೆ. ಈ ಖಂಡನೆಯನ್ನ ಖಂಡಿಸಿ ಇವತ್ತಿನ ದಿವಸ ಕಲಬುರಗಿಯಲ್ಲಿ ನಮ್ಮ ನಾಯಕರಾಗಿರ್ತಕ್ಕಂಥ DG Sagar ಅವರ ನೇತೃತ್ವದಲ್ಲಿ ಈಗಾಗಲೇ ಪ್ರತಿಭಟನೆಯನ್ನ ಮಾಡಿದ್ದೇವೆ. ಆ ಅವಿವೇಕಿಯನ್ನ, ಆ ಏನ್ ಸನಾತನವಾದಿ ವಕೀಲನನ್ನ ಗಲ್ಲಿಗೇರಿಸಬೇಕು, ಕಠಿಣ ಶಿಕ್ಷೆಗೆ ಗುರಿಪಡಿಸಬೇಕು. ಒಂದ್ ವೇಳೆ ಕಠಿಣ ಶಿಕ್ಷೆಗೆ ಗುರಿಪಡಿಸದೇ ಇದ್ರೆ ನಮ್ಮ ನಾಯಕರಾಗಿರ್ತಕ್ಕಂಥ DG Sagar sir ಅವರು ಅವರ ನೇತೃತ್ವದಲ್ಲಿ ಇಡೀ ಕರ್ನಾಟಕದ ಎಲ್ಲಾ ಜಿಲ್ಲೆಗಳಲ್ಲಿ ಕೂಡ ನಾವು ಉಗ್ರವಾಗಿರ್ತಕ್ಕಂಥ ಹೋರಾಟವನ್ನ ಮಾಡ್ತೀವಿ ಅಂತ ಹೇಳಿ ಇವತ್ತಿನ ದಿವಸ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ ಬಂಧುಗಳೇ.
राष्ट्र का, ये संविधान का और न्यायांग व्यवस्था का सभी का जो अवमान जो हुआ है, ये इसी राष्ट्रपति को हम मनवी कर रहे हैं। ये जो भी मामला हुआ, ये मामला का इंतजार होना चाहिए। इसको इंक्वायरी होने के बाद जो भी उसको वकील है, वकील का पीछे जो जो है उसको कठिन कठिन जो शिक्षा मिलना चाहिए बोल के ये इरादा है। इसीलिए हम कर्नाटक राज्य दलित संघर्ष समिति इसमें आज ही घटना हुआ, ये घटना खंडना करे और एंटायर आगे 8 दिन 10 दिन तक पूरा कर्नाटक स्टेट वाइज इसको शिक्षक के लिए तैयार करने के लिए हर डिस्ट्रिक्ट में कर्नाटक राज्य दलित संघर्ष समिति एजुकेशन चलेगा और गुलबर्गा में इससे बड़ा कल और परसों को भी हो जाएगा।